ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎರಡ್ ಸಾವಿರದ ಏಳ್ನೂರ ಮೂವತ್ತೊಂಬತ್ತನ್ನ ಮಾನ್ಯ ಅರಣ್ಯ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ನೀಡಲಾಗಿದೆ. ನಾನು ಮೊದಲನೇದಾಗಿ ನಮ್ಮ ಅರಣ್ಯ ಸಚಿವರಿಗೆ ತುಂಬ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ಓಂಕಾರ ರೇಂಜ್ಗೆ ಸುಮಾರು ಉಳಿದಂತಹ ಎಂಟು ಕಿಲೋಮೀಟರ್ ರೈಲ್ ಬ್ಯಾರಿಕೇಡನ್ನು ಈಗ ಮಂಜೂರು ಮಾಡಿ ನಮಗೆ ನೀಡಿದ್ದಾರೆ. ಜೊತೆಗೆ ನಮ್ಮ ಹೆಡಿಯಾಲ ರೇಂಜ್ನಲ್ಲೂ ಕೂಡ ನಮಗೆ ಏನು ಒಂದು ಕಿಲೋಮೀಟರ್ ಟೆಂಪ್ರರಿಯಾಗಿ ಅದೊಂದು ಎಕ್ಸ್ಪೆರಿಮೆಂಟಲ್ ಬೇಸಿಸ್ನಲ್ಲಿ ನಮಗೆ ಚೈನ್ ಲಿಂಕ್ ಮೆಶನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಹಾಗೆ ಅಲ್ಲಿಗೆ ಪ್ರತ್ಯೇಕವಾಗಿ ಒಂದು ಎಲಿಫೆಂಟ್ ಟಾಸ್ಕ್ ಫೋರ್ಸನ್ನು ಕೂಡ ಈಗ ನೀಡಿದ್ದಾರೆ. ಅವರಿಗೆ ಧನ್ಯವಾದನ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಆದರೆ ಮಾನ್ಯ ಅಧ್ಯಕ್ಷರೇ, ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಹಲವಾರು ಭಾಗಗಳಲ್ಲಿ ಈಗ ಪಟ್ಟಣಕ್ಕೆ ಸಮೀಪ ಸಮೀಪಕ್ಕೂ ಕೂಡ ಈಗ ಚಿರತೆಯಿಂದ ಸಾಕಷ್ಟು ಹಾನಿ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಅದರಿಂದ ಇದಕ್ಕೆ ಸಂಬಂಧಪಟ್ಟಂತಹ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಚಿರತೆಗಳನ್ನು ಸೆರೆ ಹಿಡಿಲಿಕ್ಕೆ ನಮಗೆ ಕೇಜ್ ವ್ಯವಸ್ಥೆನ ಅವರು ಮಾಡಿಕೊಡ್ಬೇಕು. ಹಾಗೆ ಉಳಿದಿರುವಂತಹ ಚೈನ್ ಲಿಂಕ್ ಮೆಶ್ಶು ನಮ್ಮ ಹೆಡಿಯಾಲ ರೇಂಜ್ನಲ್ಲಿ ಏನು ಈಗ ಎಕ್ಸ್ಪೆರಿಮೆಂಟಲ್ ಬೇಸಿಸ್ನಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ, ಉಳಿದಿರುವಂತಹ ಪ್ರದೇಶಕ್ಕೂ ಕೂಡ ಇದೇ ರೀತಿ ಮಾಡೋದೇ ಆದಲ್ಲಿ ನಮಗೆ ಉತ್ತಮವಾದಂತಹ ರಿಸಲ್ಟು ಈಗಾಗಲೇ ಕಂಡು ಬರ್ತಾ ಇದೆ. ಮುಂದಕ್ಕೂ ಕೂಡ ಒಳ್ಳೆ ರಿಸಲ್ಟ್ ಇದರಲ್ಲಿ ಕಾಣ್ಬೋದು ಈ ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ನಲ್ಲಿ ಅಂತ ನಾನು ಹೇಳಿ ಬಯಸ್ತೇನೆ.
ಓಕೆ. ಮನ್ಮಂತ್ರಿಗಳು.
ಸನ್ಮಾನ್ಯ ಸಭಾ.